ABVP Belagavi ವಿಭಾಗೀಯ ಸಂಚಾಲಕರಾಗಿ ಶ್ರೀ ಪ್ರಸಾದ ಹನಿಮನಾಳ ಇವರ ಆಯ್ಕೆ.
ಚಿಕ್ಕೋಡಿ ನಗರದ ನಿವಾಸಿಗಳಾದ ಶ್ರೀ ಪ್ರಸಾದ ಹನಿಮನಾಳ ಇವರು ಇತ್ತೀಚೆಗೆ ಕೊಪ್ಪಳದಲ್ಲಿ ನಡೆದ ಕರ್ನಾಟಕ ರಾಜ್ಯ ಅಭ್ಯಾಸ ವರ್ಗದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೆಳಗಾವಿ ವಿಭಾಗೀಯ ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ತಮ್ಮ ನಿಸ್ವಾರ್ಥ ಸೇವೆ ಮತ್ತು ಸ್ಪಷ್ಟ ಮುಖಂಡತ್ವದ ಫಲವಾಗಿ ABVP ಬೆಳಗಾವಿ ವಿಭಾಗೀಯ ಸಂಚಾಲಕರಾಗಿ ತಮಗೆ ಆಯ್ಕೆ ಮಾಡಿದ ಎಬಿವಿಪಿ ಸಂಘಟನೆಗೆ ಧನ್ಯವಾದಗಳನ್ನು ವ್ಯಕ್ತಪಡಿಸುತ್ತಾ, ಸದರಿ ಆಯ್ಕೆಯು ಜನತೆ ಮತ್ತು ವಿದ್ಯಾರ್ಥಿಗಳ ಉನ್ನತ ಸೇವಾ ಸಹಕಾರ್ಯಕ್ಕೆ ದೊರೆತ ಒಳ್ಳೆಯ ಅವಕಾಶವಾಗಿದೆ ಎಂದು ಪ್ರಸಾದ್ ಹನಿಮನಾಳ ಇವರು ಹೇಳಿದ್ದಾರೆ.
ಪ್ರಸಾದ್ ಹನಿಮನಾಳ ಇವರು ಈ ಹಿಂದೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಚಿಕ್ಕೋಡಿಯ ನಗರ ಕಾರ್ಯದರ್ಶಿಯಾಗಿ, ಚಿಕ್ಕೋಡಿ ತಾಲೂಕು ಸಹ ಸಂಚಾಲಕರಾಗಿ, ಚಿಕ್ಕೋಡಿ ತಾಲೂಕು ಸಂಚಾಲಕರಾಗಿ, ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾಗಿ, ಬೆಳಗಾವಿ ವಿಭಾಗೀಯ ಸಹ ಸಂಚಾಲಕರಾಗಿ ಜವಾಬ್ದಾರಿ ನಿರ್ವಹಿಸಿ ಸಮಾಜದಲ್ಲಿ ನಡೆದ ಅನೇಕ ಅಮಾನುಷ ಘಟನೆಗಳ ವಿರುದ್ಧ ಎಬಿವಿಪಿ ವತಿಯಿಂದ ಪ್ರತಿಭಟನೆ, ಹೋರಾಟ ನಡೆಸಿ ವಿದ್ಯಾರ್ಥಿ ಮತ್ತು ನಾಗರಿಕರಿಗೆ ಯೋಗ್ಯ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ತಮ್ಮ ಪ್ರಯತ್ನ ಜಾರಿಯಲ್ಲಿಟ್ಟಿದ್ದಾರೆ.
ಪ್ರಸಾದ ಹನಿಮನಾಳ ಇವರ ABVP ಬೆಳಗಾವಿ ವಿಭಾಗೀಯ ಸಂಚಾಲಕ ಸ್ಥಾನಕ್ಕೆ ಆಯ್ಕೆಯ ಕುರಿತು ಎಬಿವಿಪಿ ಸಂಘಟನೆಯ ಪದಾಧಿಕಾರಿಗಳು, ಚಿಕ್ಕೋಡಿ ಮತ್ತು ಬೆಳಗಾವಿ ಜಿಲ್ಲೆಯ ವಿದ್ಯಾರ್ಥಿಗಳು ಹರ್ಷ ವ್ಯಕ್ತಪಡಿಸಿದ್ದು, ವಿವಿಧ ಕ್ಷೇತ್ರದ ಗಣ್ಯಮಾನ್ಯರಿಂದ ಪ್ರಸಾದ್ ಹನಿಮನಾಳ ಇವರಿಗೆ ಗೌರವ ಅಭಿನಂದನೆಗಳನ್ನು ನೀಡಲಾಗಿದೆ. ಸಮಾಜ್ ಕಾರ್ಯ NEWSಗಾಗಿ ಚಿಕ್ಕೋಡಿಯಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.